ನಮ್ಮ ಜೀವನದಲ್ಲಿ ಪ್ರತಿಯೊಬ್ಬರಿಗೂ ಒಂದಲ್ಲ ಒಂದು ಕನಸು ಇದ್ದೇ ಇರುತ್ತದೆ. ಆ ಕನಸನ್ನು ನಿಜಗೊಳಿಸುವ ಶಕ್ತಿ ನಮ್ಮೊಳಗೆ ಇರುತ್ತದೆ. ಅದನ್ನು ಹೊರತೆಗೆಯುವುದು ನಮ್ಮ ಪರಿಶ್ರಮ, ಶಿಸ್ತು ಮತ್ತು ದೃಢ ನಿಶ್ಚಯ. ಮತ್ತು ಇದನ್ನು ನಾನು ಮಾಡೇ ಮಾಡ್ತೀನಿ ಅನ್ನೋ ಒಂದು ದೃಢ ನಿಶ್ಚಯ, ಆತ್ಮವಿಶ್ವಾಸ ಇರಬೇಕು. ಯಶಸ್ಸು ಒಂದಿನದಲ್ಲಿ ಬರುವಂಥದ್ದಲ್ಲ, ಅದಕ್ಕೆ ಪ್ರತಿದಿನ ಪ್ರತಿ ಕ್ಷಣ ಪ್ರಯತ್ನಗಳನ್ನ ಪಡ್ತಾನೆ ಇರಬೇಕು. ಸಮಸ್ಯೆಗಳು ಬಂದಾಗ ನಿಲ್ಲೋದು ಸುಲಭ, ಆದರೆ ಅದನ್ನು ಮುಂದುವರಿಯೋದು ಶಕ್ತಿಯ ಸಂಕೇತವಾಗಿರುತ್ತೆ. ಸಮಸ್ಯೆಗಳನ್ನ ಎದುರಿಸೋಕೆ ಒಂದು ಆತ್ಮವಿಶ್ವಾಸ ಅನ್ನೋದು ತುಂಬ ಮುಖ್ಯ ಆಗುತ್ತೆ. ಜೀವನದಲ್ಲಿ ಸೋಲುಗಳು ಬರೋದು ಸಹಜ, ಆದರೆ ಸೋಲನ್ನು ಪಾಠವನ್ನಾಗಿ ಮಾಡಿಕೊಳ್ಳುವವನೇ ನಿಜವಾದ ವಿಜೇತ. ಆತುರದಿಂದ ಗೆಲ್ಲುವುದು ಸಾಧ್ಯವಿಲ್ಲ, ಆದರೆ ತಾಳ್ಮೆಯಿಂದ ಪ್ರಾಮಾಣಿಕವಾಗಿ ನಿರಂತರವಾಗಿ ಹೋರಾಡಿದರೆ ಗೆಲ್ಲುವುದು ಖಚಿತ. ಮೆಚ್ಚುಗೆಯ ಮಾತುಗಳು, ಪ್ರಶಂಸೆಗಳು ಇವೆಲ್ಲ ತಾತ್ಕಾಲಿಕ, ಆದರೆ ನಾವು ಕಟ್ಟಿಕೊಂಡಿರುವ ಕೌಶಲ್ಯ, ನೈತಿಕತೆ ಮತ್ತು ಸ್ವಾಭಿಮಾನ ಇದೆಯಲ್ಲ, ಅವು ಜೀವನ ಪೂರ್ತಿ ನಮ್ಮನ್ನು ಮುನ್ನಡೆಸುತ್ತೆ. ಯಶಸ್ಸು ಅನ್ನೋದು ಅಂತಿಮ ಗುರಿಯಲ್ಲ, ಅದು ಒಂದು ಪ್ರಯಾಣ, ಪ್ರತಿಯೊಂದು ಹೆಜ್ಜೆಯಲ್ಲೂ ಬೆಳೆಯುವ ಪ್ರಕ್ರಿಯೆ. ನಮ್ಮ ಕನಸಿನ ದಾರಿಗೆ ಒಂದು ಹೆಜ್ಜೆ ಇಡಿ, ಇಂದು ಆರಂಭಿಸಿ. ಯಾಕಂದರೆ ಯಾಕಂದರೆ ಇಂದು ಮಾಡುವುದೇ ನಾಳೆಯ ಯಶಸ್ಸಿನ ಬಿತ್ತನೆ. ನಮ್ಮ ಜೀವನ ಒಂದು ಪಯಣ. ಇಲ್ಲಿ ಪ್ರತಿಯೊಂದು ಹೆಜ್ಜೆ, ಪ್ರತಿಯೊಂದು ದಿನ, ಪ್ರತಿಯೊಂದು ತೀರ್ಮಾನ ನಮ್ಮ ಭವಿಷ್ಯವನ್ನು ಕಟ್ಟುತ್ತದೆ. ಯಶಸ್ಸು ಒಂದು ದಿನದಲ್ಲಿ ಬರುವಂಥದ್ದಲ್ಲ, ಅದು ಪ್ರತಿದಿನ ಮಾಡುತ್ತಿರುವ ಸಣ್ಣ ಪ್ರಯತ್ನಗಳ ಫಲ. ನೀವು ಎಷ್ಟು ಸಾರಿ ಬೀಳುತ್ತೀರೋ ಅದು ಮುಖ್ಯ ಅಲ್ಲ, ಎಷ್ಟು ಬಾರಿ ಎದ್ದು ನಿಂತ್ಕೊಳ್ತೀರೋ ಅದೇ ಮುಖ್ಯ ಆಗುತ್ತೆ. ಮೇಲೆ ಏರೋ ದಾರಿಯಲ್ಲಿ ಅಡೆತಡೆಗಳು ಖಂಡಿತ ಬರುತ್ತವೆ, ಆದರೆ ಪ್ರತಿಯೊಂದು ಅಡೆತಡೆ ನಿಮ್ಮನ್ನು ಬಲಿಷ್ಠನನ್ನಾಗಿಸುತ್ತದೆ. ನೆನಪಿರಲಿ, ಭಯವನ್ನ ಗೆಲ್ಲಿರಿ, ಸೋಲಿನಿಂದ ಪಾಠ ಕಲಿಯಿರಿ ಮತ್ತು ಯಾವಾಗಲೂ ಮುಂದೆ ಸಾಗಿರಿ. ನೀವು ಕನಸನ್ನ ಕಾಣುತ್ತಿದ್ದೀರಾ? ಹಾಗಿದ್ರೆ ಅದನ್ನು ಸಾಧಿಸುವ ಶಕ್ತಿ ನಿಮ್ಮೊಳಗೆ ಇದೆ. ಇತರರು ನಂಬದೇ ಇದ್ರೂ ಪರವಾಗಿಲ್ಲ, ನೀವು ನಿಮ್ಮ ಮೇಲೆ ಮಾತ್ರ ನಂಬಿಕೆ ಇಟ್ಕೋಬೇಕು. ಜೀವನದಲ್ಲಿ ದೊಡ್ಡ ಯಶಸ್ಸು ಸಾಧಿಸಲು ಎರಡು ಮಾತುಗಳನ್ನ ನೆನ್ಪಿಟ್ಕೊಳ್ಳಿ. ಒಂದು, ಹೋರಾಡಿ ಮತ್ತು ಹುರುಪಿನೊಂದಿಗೆ ಮುಂದುವರಿಯಿರಿ, ಅಂದರೆ ಆತ್ಮವಿಶ್ವಾಸದಿಂದ ಮುಂದುವರಿಯಿರಿ. ಇಂದು ಆರಂಭಿಸಿ, ಈ ಕ್ಷಣವೇ ನಿಮ್ಮ ಭವಿಷ್ಯದ ಮೊದಲ ಹೆಜ್ಜೆ. ಯಾಕಂದ್ರೆ ಯಶಸ್ಸು ನಿಮ್ಮದು, ಅದನ್ನು ಯಾರು ಕಸಿದುಕೊಳ್ಳಲು ಸಾಧ್ಯವಿಲ್ಲ. ಯಶಸ್ಸು ದೂರದಲ್ಲಿಲ್ಲ, ಅದು ನಿಮ್ಮ ಪ್ರತಿದಿನದ ಪರಿಶ್ರಮದಲ್ಲೇ ಇದೆ. ಇಂದೇ ಪ್ರಾರಂಭಿಸಿ, ನಿಮ್ಮ ಭವಿಷ್ಯ ನಿಮ್ಮ ಕೈಯಲ್ಲೇ ಇದೆ. ಸೊ ಗಾಯ್ಸ್, ಇಂತಹ ಇನ್ನಷ್ಟು ಪ್ರೇರಣಾತ್ಮಕ ಕಥೆಗಳು ಮತ್ತು ಮಾತುಗಳಿಗೆ ನಮ್ಮ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೂ ಕೂಡ ಹಂಚಿಕೊಳ್ಳಿ ಫ್ರೆಂಡ್ಸ್.